ನಾವು ಅನ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಈ ಕರೋನಾ ಅಂತ ಕಾಯಿಲೆ ಬಂದಿತ್ತು, ಕೋಟಿ ಕೋಟಿ ಹಣ ಇಟ್ಟವರು ಕುತ್ತಿಗೆಗೆ ಒಂದು ಹೂನಾರ್ ಇಲ್ದಂಗೆ ಹೋಗೋರಾಗ ಯಾವ ಹರಿಕತು ಇಲ್ಲ, ಭಜನೆನೂ ಇಲ್ಲ, ತೀತು ಇಲ್ಲ, ಏನೂ ಇಲ್ಲಪ್ಪ. ಅವರೆಲ್ಲ ಏನು ಊರಲ್ಲಿ ಓಡಾಡ್ಕೊಂಡಿಲ್ಲ, ಅವ್ರಿಗೂ ಸದ್ಗತಿ ಸಿಕ್ಕದೆ. ಯಾಕೆ ಸಿಕ್ತು? ಮಾಡಿದ ಧರ್ಮ. ಮತ್ ನಾವ್ ಯಾಕೆ ಇದು ಮಾಡ್ಬೇಕು? ಮನೋ ನೆಮ್ಮದಿ ಅಂತ ಒಂದಿದೆ. ಲಕ್ಷ್ಮೀದೇವಮ್ಮನಿಗೆ ಆತ್ಮತೃಪ್ತಿ. ತನ್ನ ತಾಯಿ ವಿಧಿವಶರಾಗಿದ್ದಾರೆ, ಅವ್ರ ಹೆಸರೇಳಿ ನಾಲ್ಕು ಜನಕ್ಕೆ ಅನ್ನ ಹಾಕಬೇಕು, ನನ್ನ ಋಣವನ್ನ ಕಳ್ಕೋಬೇಕು ಅಂತ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿರೋ ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಸ್ಥರಿಗೆ ಮನಸ್ಸಿಗೆ ಒಂದಷ್ಟು ಸಮಾಧಾನ. ಇದು ಇರೋದಿಲ್ಲ ಹಣೆ ಬರ. ಯಾರೊಬ್ಬ ಕೆರ್ಪೇಟೆ ತಾಲೂಕಲ್ಲಿ ಯಾವುದೋ ಒಂದು ಹಳ್ಳಿ, ಅಂಥ ಪುಣ್ಯಾತ್ಮ ಇದ್ದ ಅಂದ್ರೆ ಅವನಾಯ್ತು, ದುಡ್ಡಾಯ್ತು, ಅವನಾಯ್ತು, ಸಂಪಾದನೆ ಆಯ್ತು. ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಹೊಲ್ತಾಕೆ ಸಂಜೆ ಆರು ಗಂಟೆ ಗಂಟೆ ನೆಲವ ಕೋಳಿ ಪರ್ತಂಗ್ ಪರ್ಚುವ. ಸೂರ್ಯ ಮುಳುಗ್ತಿದ್ರೆ ಅವನೇ ಬೈವ, ನಿನ್ ಮನೆಯೊಳಗ ಇನ್ನೊಂದು ಅರ್ಧ ಗಂಟೆ ಇರೋ, ಇನ್ನೊಂದು ಪಾತಿ ಕೆಲಸ ಅದೇ ಅನ್ನುವ. ಅಂಥವನು ಸತ್ತೋರ್ ಮುಖ ನೋಡ್ತಿರ್ಲಿಲ್ಲ, ಯಾರು ಮದುವೆಗೆ ಹೋಯ್ತಿರ್ಲಿಲ್ಲ. ಹಣ ಬಾಣ ಯಾರೋ ಸತ್ತೋಗ್ಬಿಟ್ಟವ್ರು ನೋಡುವ ಅಂದ್ರೆ ನಾನು ನೋಡ್ಬಿಟ್ರೆ ಮ್ಯಾಕೆ ನಿಂತ್ಕೊಂಡ್ರೆ ಹೋಗಿ ಕೆಲಸ ನೋಡಾಗ ಅನ್ನುವ ಅವನು. ಹಣ ಬಾಣ ಮದುವೆಗೆ ಹೋಗುವ, ಮದುವೆಗೆ ಅವ್ರು ಮದುವೆ ಮಾಡ್ಕತ್ತಾರೆ, ನೀ ದುಡ್ಡು ಮಾಡಿ ಮಡಗುದ್ ನೋಡು ಅನ್ನುವ. ಬರೀ ದುಡ್ಡೆ ಎಲ್ಲ ಅನ್ನೂರು. ನೀನೇ ಸರಿಯೇನಯ್ಯ? ಆ ಸಂಪಾದನೆ ಎಲ್ರೂ ಮಾಡ್ತಾರೆ, ನೀನೇ ಸರಿನಾ? ದುಡ್ಡು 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 ಅಂತ ಸಾಯ್ತಿಯಲ್ಲಯ್ಯ, ಏನ್ ಸತ್ತಾಗ ಎದೆ ಮೇಲೆ ದುಡ್ಡು ಮಡಿಕೋದಿಯ ನೀನು ಅನ್ನೂರು. ಇವನು ಅನ್ನುವಲೇ, ನೀವೆಲ್ಲ ಬದುಕಿದ್ರೆ ನಿಮ್ ಮುಂದೆ ನಾನ್ ಸತ್ತೋದ್ರೆ ನೋಡ್ಕೊಳ್ರಿ, ಎದೆ ಮೇಲೆ ದುಡ್ಡು ಮಡಿಕೊಂಡೆ ಹೋಯ್ತೀನಿ ಅನ್ನುವ. ಅದ ಹೆಂಗ್ ಮಡಿಕೋದಿ, ಮಡಿಕೋಗಪ್ಪ ಅನ್ನೋರು. ಅವನಿಗೆ ಮೂರು ಜನ ಗಂಡು ಮಕ್ಕಳು. ಹಿರಿ ಮಗ ಮೈಸೂರಲ್ಲವನೇ, ಎರಡನೇ ಮಗ ಎರಡನೇ ಮಗ ಮೈಸೂರಲ್ಲವನೇ, ಹಿರಿ ಮಗ ಬೆಂಗಳೂರಲ್ಲವನೇ, ಒಬ್ಬ ಊರಲ್ಲ ಅವನು, ಇವನ್ ಜೊತೆಲ್ಲ ಅವನು ಇದ್ದ. ಹೆಂಡತಿ ಮೊದಲೇ ಸತ್ತೋಗಿದ್ಲು. ಇವನಿಗೂ ಎಂಬತ್ತೈದು ವರ್ಷ ವಯಸ್ಸಾಯಿತು, ಲಕ್ವ ಹೊಡೀತು, ಸುಮಾರಾಗಿದ್ದ. ಒಂದಿನ ಯಾಕೋ ಉಸಿರೇಳಿಗೆ ಶುರುವಾಯಿತು. ಮಗ ಆಸ್ಪತ್ರೆ ಕರ್ಕೋದ. ಡಾಕ್ಟರ್ ಅಂದ್ರು, ಆಗಲ್ಲ ಕಣೆ, ಇನ್ಮೇಲೆ ಆಗಲ್ಲ, ಏನು ಒಂದಿನ ಎರಡು ದಿನ ಇದ್ರು ಇದ್ದಾನೇನೋ ಅಷ್ಟೇ ನಿಮ್ಮಪ್ಪ, ಮನೆ ಕರ್ಕೊಂಡೋಗಿ ಜೀವ ಬಿಡ್ಲಿ, ಯಾಕಿಲ್ಲ ಹಾಸ್ಪಿಟ್ಲ ಸಾಯಿಸ್ತಿ ಅಂದ್ರು ಡಾಕ್ಟ್ರು. ಮನೆಗೆ ತಂದು ಹಾಕ್ತಾ ಉಸಿರೇಳಿಗೆ ಶುರುವಾಯಿತು. ಇವನು ಮದ್ದಿದ ಮಗ ಅಣ್ಣಂಗೆ ಫೋನ್ ಮಾಡ್ದ ಬೆಂಗಳೂರವ್ನಿಗೆ, ಅಣ್ಣ ಯಾಕೋ ಅಪ್ಪಂಗೆ ಸೀರಿಯಸ್ ಆಯ್ತಾ ಇದೆ, ಜೀವ ಇವಾಗೋ ನಾಳೆ ಅನ್ನುವಂಗೆ ಆಗೋಯ್ತು, ಬಂದ್ಬಿಡೋಣ ಅಂದ. ಆಯ್ತು ಬಿಡಪ್ಪ ಅಂತ ಪಾಪ ಅವನಾಗ್ಲೇ ಬಂದ. ಇನ್ನೊಬ್ಬ ಇಲ್ಲ ಮೈಸೂರಲ್ಲಿದ್ದ ಕಿರಿಮಗ, ಅಪ್ಪನಿಗಿಂತ ದೊಡ್ಡ ಪತ್ರಾವಳಿ ಜಿಪುಣ್ ನನ್ನ ಮಗ ಅವನು. ಇವನು ಅವನು ಫೋನ್ ಮಾಡ್ದ, ಅಪ್ಪ ಬಾರೋ ಬಾರೋ ಏನಾಯ್ತೋ ಅಂದ. ಅಪ್ಪಂಗೆ ಹೋಗ ಬರೋ ಜೀವ ಕಣಪ್ಪ ಅಂದ. ಹೋಗ ಬರೋ ಜೀವ ಅಂದ್ರೆ ಹೆಂಗೆ ಅಂದ ಅವನು. ಅಲ್ಲ ಇವತ್ತು ನಾಳಕ್ಕೂ ಸತ್ತೋಗಂಗ ಆಗ್ಬಿಟ್ಟ ಕಣೋ. ಹೌದೇ, ಉಸಿರು ಹೆಂಗೆ ಎಳೀತಾ ಇದ್ದದು ಅಂದ. ಅವನು ಮ್ಯಾಕ್ ಮುಂದೆಗೆ ಎಳೀತಾವನ್ ಕಣಪ್ಪ ಅಂದ. ಕಣ್ಣೆಂಗ್ ಬಿಟ್ಟಿದ್ದಾನೋ ಅಂದ. ಕಣ್ಣ ನೆಟ್ಟು ಬಿಟ್ಟವನೇ ಅಂದ. ಅವನು ಯಾಕೆ ಕೇಳ್ತಾವನ್ ಮೈಸೂರು ಅವನು ಅಂದ್ರೆ, ಈಗಲೇ ಯಾಕೆ ಹೋಮ ರಾಜ ಹೊಂಟೈತವೆ ನೋಡ್ಕೊಂಡು ಹೋಮ ಅಂತ ಅವನು. ಇವನಂದ ಕಣ್ಣ ಮ್ಯಾಕ್ ಬಿಟ್ಟವನ್ ಕಣಪ್ಪ, ಕೈ ಕಾಲು ಎಳ್ಕತಾ ಇದ್ದಾನೋ ಇಲ್ವೋ ಅಂದ. ಇವನಂದ ಬಂದ್ರೆ ಬಾ ನನ್ನ ಮಗನೇ, ಬರ್ದರೆ ಅಲ್ಲೇ ಇರು, ಅಪ್ಪಂಗೂ ಸರಿಲ್ಲ ಬಾಲ ಅಂತ ನಾನಂದ್ರೆ ಉಸ್ರ ಹೆಂಗ್ ಹೇಳ್ದನು ಕಣ್ಣಂಗ್ ಬಿಟ್ಟನು ಅಂತೀಯಲ್ಲ ಲೇ ಅಂದ. ಆಯ್ತು ಬಿಡು, ಕೋಪ ಮಾಡ್ಕೋಬೇಡ ಅಂದ. ಫೋನ್ ಕಟ್ ಮಾಡ್ದ. ಅವನು ಅಲ್ಲಿ ಕೂತ್ಕ ಯೋಚನೆ ಮಾಡ್ದ, ಉಸ್ರು ಎಳೀತಾವನೆ ಅಂದ್ಮೇಲೆ ಕಣ್ ಮ್ಯಾಕ್ ಬಿಟ್ಟವನೇ ಅಂದ್ಮೇಲೆ ಸಂಜೆಗಾರು ಸಾಯ್ತಾನ ನಮ್ಮಪ್ಪ, ಇಲ್ಲ ನಾಳೆ ಬೆಳಗ್ಗೆಯಾರು ಸಾಯ್ತಾನೆ. ನಾಳೆ ಬೆಳಗ್ಗೆನೆ ಸತ್ರು ನಾಳೆ ಸಂಜೆಗೆ ಮಣ್ಣು ಮಾಡ್ತೀವಿ, ನಾಳೆ ಸಂಜೆ ಮಣ್ಣು ಮಾಡಿದ್ರೆ ನಾಳೆ ಕಾಲೊಂದು ಹಿಂಗೆ ತಿಥಿ ಮಾಡ್ತೀವಿ. ಅಲ್ಲಿಗೆ ಅಜ್ಪಾಲ್ ಹಂಚ್ಕೋಬೇಕು, ಒಂದ್ ಎರಡು ದಿನ ಇರಲಿ ಎಕ್ಸ್ಟ್ರಾ ಅಂತ ತೀರ್ಮಾನ ತಗೊಂಡ. ಅಲ್ಲಿ ರಜಾ ಬರಿಬೇಕಲ್ಲ ಆಫೀಸಿಗೆ ಬರ್ದ. ಏನಂತ ಬರ್ದ? ಮಾನ್ಯರೇ, ನಮ್ಮ ತಂದೆಯವರು ತೀರ್ಕೊಂಡಿರೋದ್ರಿಂದ, ಇವನು ಇನ್ನೂ ಸತ್ತೋಗೇ ಇಲ್ಲ, ಅವನು ಬರ್ದೇ ಬಿಟ್ಟ ಹಂಗಂತ, ನಮ್ಮ ತಂದೆಯವರು ತೀರ್ಕೊಂಡಿರೋದ್ರಿಂದ ಹದಿನೈದು ದಿನ ರಜಾ ಬೇಕು ಅಂತ ಬರ್ದ. ಅಪ್ಪನೇ ಸತ್ತೋದ ಅಂದ್ಮೇಲೆ ಯಾರ ತಾನೇ ಇಲ್ಲ ಅಂದರು. ಏ ಹೋಗಪ್ಪ ಆಯ್ತು, ಹೋಗಿದ್ ಬರೋಗಪ್ಪ ಅಂತ ಮನೆಗೆ ಬಂದ. ಹೆಡ್ತಿಗೆ ಹೇಳ್ಬಿಟ್ಟು ನಾಲ್ಕು ಜೊತೆ ಬಟ್ಟೆ ಬ್ಯಾಗ್ ಹಾಕು ನೋಡು, ಜೀವ ಹೋದ್ಮೇಲೆ ಫೋನ್ ಮಾಡ್ತೀನಿ, ಆಗ ಬಾ ನೀನು, ಮಕ್ಕಳನ್ನೇನು ಕಾನ್ವೆಂಟ್ ತಪ್ಪಿಸ್ಬೇಡ, ಎಕ್ಸಾಮು ಅಂತ ಹೇಳ್ಬಿಡು, ಅಲ್ಲಿ ಬಂದರೆ ನೆಂಟ್ರಿಗೆಲ್ಲ ಹೇಳ್ಬಿಡು ಎಕ್ಸಾಮು ಸೀರಿಯಸ್ ಎಕ್ಸಾಮು ಅಂದ್ಬಿಡು, ಬೇಕಾದ್ರೆ ಮೊಬೈಲಲ್ಲಿ ಫೋಟೋ ತಂದು ಅಪ್ಪನ ತೋರಿಸ್ಬಿಡಮ್ಮ ಅಂದ್ಬಿಟ್ಟು ಬಂದ. ಬ್ಯಾಗ್ನ ತಕೊಂಡು ಊರಿಗೆ ಬಂದ. ಕಾಯ್ಕ ಕೂತವನೇ, ಸಂದಾಯ್ತು, ಅವತ್ತು ಸಾಯ್ಲಿಲ್ಲ, ಬೆಳಕಾಯ್ತು, ಆಗ್ಲೂ ಸಾಯ್ಲಿಲ್ಲ. ಆದ್ರೆ ನಮ್ಮ ಹಣೆ ಸಂದಾಯ್ತ ಅದೇ, ಅವ್ನು ಸಾಯ್ತಿಲ್ಲ, ಇವನು ಜೀವ ಐತಾ ಕೂತದೆ. ರಜಾ ಬೇರೆ ಹಾಕ್ಬಿಟ್ಟು ಹೊಂಟ್ ಬಂದು ಅವ್ನು ಸತ್ತೆ ಹೋಗವನೇ ಅಂತ. ಈಗ ಇವನು ಅರ್ಜೆಂಟಾಗಿ ಸಾಯ್ಬೇಕು, ಇಲ್ದ ರಜೆ ಹೋಯ್ತವ ಅಲ್ಲಿ ಬೇರೆ. ಇವನು ಬಲೆ ಯೋಚನೆ ಮಾಡ್ದ. ಮೂರು ದಿನ ಆಯ್ತು, ಯಾಕೆ ಅವ್ನು ಜೀವ ಬಿಡ್ಲಿಲ್ಲ? ಹೋದ ಪಕ್ಕದಲ್ಲಿ ಅಪ್ಪ ಅಂತಾನೆ, ಆ ಅಂತಾನೆ ಅವನು. ಅಯ್ಯೋ ಇನ್ನೂ ಸಾಯ್ಲಿಲ್ವಲ್ಲಪ್ಪ, ಇನ್ನೂ ಸಾಯ್ಲಿಲ್ವಲ್ಲಪ್ಪ, ಕಾಪತ್ ಬಿಡ್ತಾವನಿಗೆ. ಅಲ್ಲ ಯಾಕ್ಲ ಸುಳ್ಳು ಹೇಳ್ದೆ ಅಂದ ಅಣ್ಣಂಗೆ. ಏನ್ ಸುಳ್ಳು ಹೇಳ್ದೆ? ಉಸಿರು ಮ್ಯಾಕ್ ಕೆಳೀತದೆ ಅಂದ ಅವತ್ತೇ ಮಂದಿಸೆಯ ಮಂದಿ ಸೆಳೀತಿದ್ದ, ನೀ ಬತ್ಲೆ ಪರವಾಗಿಲ್ಲ ಸುಮಾರಾಗಿ ಅವನೇ ನ್ಯಾಯ ಮಾಡಾನೆ ಅಂದ ಅವನು. ನೀನೇ ಮಾಡಾನೆ ಅಂತ ಹಳ್ಳಿ ಗುಗ್ಗು ನನ್ನ ಮಗನೇ ರಜೆ ಆಯ್ತಾ ಕುಂತವಲ್ಲ ನನಗೆ ಅಂತ. ಓ ನಾ ಫೋನ್ ಮಾಡ್ದೆ ತಪ್ಪ ಹಂಗಾರೆ, ಅಪ್ಪಂಗೆ ಹುಷಾರಿಲ್ಲ ಬಾ ಅಂದದ್ದೆ ತಪ್ಪ, ಒಂದ್ ಕೆಲಸ ಮಾಡು, ದಿಮ್ ತಕ್ಕ ಅಮ್ಮುಪುಡು, ನಾನು ಬಾಂಬೆಗೆ ಹೋಗ್ಬೇಕು ಅಂದ. ಅವನ್ಯಾರ ಪಕ್ಕದ ಮನೆ ಬಂದು ಬೋದ, ನೀವೇನ್ ಮನುಷ್ಯನೇ, ಅಪ್ಪನ ದಿಮ್ ತಕ್ಕ ಅಮ್ಮಗ್ ಸಾಯಿಸು ಅಂತೀಯಲ್ಲ ಅಣ್ಣ, ನೋಡೋಣ ನಮ್ಮ ಅಪ್ಪ ತಾನೆ ನಾಲ್ಕು ದಿನ ಆಯ್ತು ನೀರು ಕುಡ್ಕೊಂಡೆ ಬದುಕವನ್ ಕಣಣ್ಣ, ನೀರು ಕುಡ್ಕೊಂಡೆ ಬದುಕವನ್, ಅಲ್ಲಿ ನೋಡ ದೇಹದಲ್ಲಿ ಏನು ಇಲ್ಲ ತ್ರಾಣ, ಅದ್ ಹೆಂಗ್ ಬದುಕವನೆ? ಅದಕ್ಕೆ ಅವನಂದ, ಮೂರ್ಖರು ನೀವು, ಮನ್ಸಲ್ಲೇನೋ ಆಸೆ ಇಟ್ಕೊಂಡವನೆ, ಅದಕ್ಕಿನ್ನೂ ಬದುಕವನೆ, ಅವನ ಆಸೆ ಪೂರೈಸ್ತೀವಿ ಅಂತ ಭಾಷೆ ಕೊಡಿ ಸಾಯ್ತಾನೆ ಅಂದ. ಓ ಹಿಂಗ ಮ್ಯಾಟ್ರು, ಬಾಯ್ಲಿ ಬಾಯ್ಲಿ ಅಂತ ಮೂರು ಜನ ಹೋಗಿ ತಲೆದಸಿಲ್ ಕೂತ್ಕೊಂಡ್ರು. ಹಿರಿ ಮಗ ಕೇಳ್ದಪ್ಪ, ನಿನ್ ಮನ್ಸಲ್ಲಿ ಏನಾದ್ರು ಆಸೆ ಇದ್ರೆ ಹೇಳಪ್ಪ, ನಾನು ಪೂರೈಸ್ತೀನಿ ಅಂದ. ಹ್ಞೂ ಕಣಪ್ಪ, ನನ್ನ ಮನ್ಸಲ್ಲಿ ಒಂದು ಆಸೆ ಅದೇ ಕಣಪ್ಪ, ಅದು ಪೂರೈಸ್ತೀನಿ ಅಂತ ಭಾಷೆ ಕೊಟ್ಮೇಲೆ ನಾನು ಸಾಯ್ತೀನಿ ಕಣಪ್ಪ ಅಂದ. ಕಿರಿ ಮಗ ಅಂದ, ಮಂದಿಸೆ ಕೇಳ್ಬಿಡುವಪ್ಪ, ರಾಜವಾರ ಉಳ್ಕತ್ತಿದ್ವಲ್ಲಪ್ಪ, ಅದೇನು ಬೇಗ ಬೇಗ ಕೇಳೋಣ ಅಂದ.
ಏನು ಆಸೆ ಇಟ್ಕೊಂಡಿದ್ದೆ? ನಾನು ಹೇಳ್ದಂಗೆ ನಾನು ಮಣ್ಣು ಮಾಡ್ತೀನಿ ಅಂತ, ನಾನು ಸಂಸ್ಕಾರ ಮಾಡ್ತೀನಿ ಅಂತ ಭಾಷೆ ಕೊಡು. ಏ ನೀನು ಹೇಳ್ಬೇಕಾದ, ನಾವು ಮಾಡೋದಿಲ್ವ? ನಮ್ಮೂರಲ್ಲಿ ಹೆಂಗೆ ಮಾಡ್ತಾರೆ ಹಂಗೆ ಹಂಗೆಲ್ಲ ಮಾಡುವಂಗಿಲ್ಲ. ಮತ್ತೆ ಹಂಗೆಲ್ಲ ಮಾಡಲೇಬೇಡಿ ನೀವು. ನಾವು ಸತ್ ಮೇಲೆ ಚಟ್ಟ ಕಟ್ಸಂಗಿಲ್ಲ, ಟಮಟೆ ಬಡ್ಸಂಗಿಲ್ಲ, ಮೆರವಣಿಗೆ ಮಾಡಂಗಿಲ್ಲ. ನೋಡಪ್ಪ, ತಿಥಿನೂ ಮಾಡಬೇಡಿ, ಯಾರಿಗೂ ಒಂದು ಇಡೀ ಅನ್ನ ಹಾಕ್ಬೇಡಿ. ಯಾವ ನನ್ನ ಮಗನ ತಿಥಿಲು ನಾನು ತಿಂದಿಲ್ಲ, ನನ್ನ ತಿಥಿಲು ಯಾವನು ತಿನ್ನಬಾರ್ದು. ಹರಿಕತೆ ಅಂತೂ ಮೊದಲೇ ಮಾಡಿಸ್ಬಿಡಿ, ನನ್ನ ಮಕ್ಕಳು ಸರಿ ಇಲ್ಲ ಅವರು, ಅದು ಮೊದಲು ಕ್ಯಾನ್ಸಲ್ ಮಾಡಿ. ಸುಮ್ಮನೆ ತಗೊಂಡೋಗಿ ಊರಿಂದ ಆಚೆ ಗುಂಡಿ ತೋಡಿ ಒಳಗೆ ಮನ್ಸ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ಮಣ್ಣು ಮುಚ್ಚಕ್ಕೆ ಮೊದಲೇ ಒಂದು ಮಾತು ಮಕ್ಕಳೇ, ನಮ್ಮ ಇಡೀ ಊರ್ ಜನವೆಲ್ಲ ನನ್ನ ಆಡ್ಕೊಂಡು ಹೊರ್ಕೊಂಡ್ರು, ಎದೆ ಮೇಲೆ ದುಡ್ಡು ಇಟ್ಕೊಂಡು ಹೋದ್ಯಾ, ಎದೆ ಮೇಲೆ ದುಡ್ಡು ಇಟ್ಕೊಂಡು ಹೋದ್ಯಾ. ಅವ್ರಿಗೆಲ್ಲ ಮೊಕ್ ಕೊಡ್ದಂಗೆ ಆಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ಮೂರು ಜನ ಮಕ್ಕಳು ತಲಾ ಹತ್ತು ಸಾವಿರ ರೂಪಾಯಿ, ಒಬ್ಬೊಬ್ಬರು ಹತ್ತು ಸಾವಿರ ರೂಪಾಯಿ ನಾನು ಎದೆ ಎದೆ ಮೇಲೆ ಮಡ್ಬಿಟ್ಟು ಮಣ್ಣ ಮುಚ್ಚಿಬಿಡಿ, ನಾ ಸ್ವರ್ಗಕ್ಕೆ ಹೊಂಟೋಯ್ತೀನಿ ಅಂದ. ಮಗ ಅಂದ, ನಿಂಗೇನು ತಲೆ ಕೆಟ್ಟೋಗದ ಸಾಯಿವತ್ತಲ್ಲಿ? ಯಾವ ನನ್ನ ಮಗನಾರ ಮಾಡ್ತಾನೇನಪ್ಪ ಈ ಕೆಲಸ? ಅದೇ ಈಗ ಕಮ್ಮಿ ಇದ್ದಾರ ಹುಡುಗರು, ಲೈವ್ ಹಾಕ್ಬಿಡ್ತಾರೆ ಮೊಬೈಲಲ್ಲಿ, ಟಿ ವಿ ನೈನ್ವ್ರು ಬಂದು ಲೈವ್ ಹಾಕ್ಬಿಡ್ತಾರೆ, ಸಣ್ಣ ಗಂಟ ನಮ್ಮ ಮರದಿ ಕಳೆದ್ಬಿಡ್ತಾರೆ. ನಾ ಮಾಡೋದಿಲ್ಲ. ಲೇ, ಜನಕ್ಕೋಸ್ಕರ ಅಲ್ಲ ಕಂಡ್ರು, ನಿಮ್ಮ ಅಪ್ಪಂಗೋಸ್ಕರ ಇದೊಂದು ಕೆಲಸ ಮಾಡಿ. ಆಗೋದಿಲ್ಲ ಕಣಪ್ಪ, ಹಂಗೆಲ್ಲ ಮಾಡೋದಿಲ್ಲ ನಾವು ಅಂದ. ಎರಡನೇ ಮಗನು, ಅಪ್ಪ ಬೇಡ ಕಣಪ್ಪ, ಇವೆಲ್ಲ ಇಟ್ಕೋಬೇಡ ನಿಮ್ಮ ಮನ್ಸಲ್ಲಿ. ಇಲ್ಲ ಮಗನೇ, ನನಗೋಸ್ಕರ ನೀವು ಹಿಂಗೆ ಮಾಡ್ಬೇಕು ಅಂದ. ಕಿರಿ ಮಗ ಅಂದ, ಅಣ್ಣ ಹತ್ತಿಲ್ದಾರ ಹನ್ನೊಂದು ಸಾವಿರ ಮಡಗ್ಮ, ಮೊದ್ಲು ಭಾಷೆ ಕೊಡ, ಅವ್ನು ಸಾಯ್ಲಿ ಕಣಪ್ಪ, ನನ್ನ ರಜೋಯ್ತ ಕುಂತವೆ ಅಂದ ಅವನು. ಥೂ, ಇವನು ಹಬ್ಬ ಹಿಂಸೆ ಕಣ ನನಗೆ, ಹಾಳಾಗಿ ಹೋಲಿ ಹೋಗತ್ತ, ನೀನು ಹೇಳ್ದಂಗೆ ಮಾಡ್ತೀನಿ ಭಾಷೆ ಕೊಟ್ಟ. ಜೀವ ಬುಟೆ ಬುಟ ಅವನ್ ಬ್ಯಾಂತಾಟ. ಏನು ಊರ್ ಜನವೆಲ್ಲ ಸೇರ್ಕೊಂಬಿಟ್ರು. ಏ ಬಿಡಪ್ಪ, ಅವನು ಯಾರೋ ಅಂದ, ಬರ್ರೋ ಬರ್ರೋ ಪಾಪ ನೋಡು ಒಳ್ಳೆ ಸಾವು ಬಂದ್ಬಿಡ್ತು, ಆಯ್ತು ಮಣ್ಣು ಮಾಡುವ ಹೋಗ್ರಪ್ಪ, ಅಲ್ಲಿ ಟಮಟೆ ನಗರಿಗೆಲ್ಲ ಹೇಳ್ರಿ, ಹೋಗ ಒಂದ್ ಸ್ವಲ್ಪ ಹೂವು ತಗೊಂಬನ್ನಿ ಅಂದ. ಮಗ ಬಂದಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಏನ್ ನಮ್ಮ ಅಪ್ಪನ ಗ್ರಾಚಾರವೋ ನಮ್ಮ ಹಣೆ ಬರುವ ಗೊತ್ತಿಲ್ಲ, ಸಾಯಿ ಹೊತ್ತಲ್ಲಿ ಇಷ್ಟೆಲ್ಲ ಭಾಷೆ ತಗೊಂಬಿಟ್ಟವನೆ, ಅವ್ನು ಹೇಳ್ದಂಗೆ ನಾವು ಮಾಡ್ಬೇಕಣ್ಣ. ಇನ್ನೊಬ್ಬ ಅಂದ, ಮಗ, ಕೆಲವರಿಗೆ ಸಾಯಿ ಹೊತ್ತಲ್ಲಿ ತಲೆ ಕೆಡುತ್ತದೆ, ಬುದ್ಧಿ ಭ್ರಮಣೆ ಆಗ್ತದೆ, ಎಲ್ಲೋ ನಿಮ್ಮ ಅಪ್ಪಂಗಂತ ಹೇಳವನೆ, ನೀವ್ ಹಂಗ್ ಮಾಡ್ಬಾರ್ದು ಕಣ್ರೋ, ನಮ್ಮೂರಲ್ಲಿ ಏನ್ ಸಂಪ್ರದಾಯ ಇದೆ ಹಂಗ ಮಾಡ್ಬೇಕು. ಇಲ್ಲ ಅಣ್ಣ, ನಮ್ಮ ಅಪ್ಪನ ಕೊನೆ ಆಸೆ ಪೂರೈಸ್ಬಿಡ್ತೀವ ತೆಗೆ ಅಂದ. ಏನೋ ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ರಿ. ಇನ್ನೊಬ್ಬ ಕೇಳ್ದ, ಅದೇನ್ ಎದೆ ಮೇಕತ್ತ ಸಾವಿರ ದುಡ್ಡು ಇಡಕ್ ಕೇಳವನಂತೆ, ನೀವ್ ಇಡ್ತೀರಾ ಅಂದ. ಹಿರಿ ಮಗ ಅಂದ, ಅಣ್ಣ ನಮ್ಮ ಅಪ್ಪನಿಗಿಂತ ಹತ್ತು ಸಾವಿರ ಏನು ಹೆಚ್ಚಣ್ಣ, ಹತ್ತು ಲಕ್ಷ ರೂಪಾಯಿನ ಆಸ್ತಿ ಕೊಟ್ಟವನು ನನಗೆ, ನಾನು ಇಡ್ತೀನಿ ಹತ್ತು ಸಾವಿರ ಅಂದ. ನೀನ್ ಎರಡನೇನು ಅಂದ್ರು, ನಮ್ಮ ಅಣ್ಣ ಇಟ್ಮೇಲೆ ನಾನು ಇಟ್ಬಿಡ್ತೀನಿ ಅಂದ. ನೀನ ಮೈಸೂರ ನಮ್ಮ ಮೂರನೇನು ಅಂದ್ರು. ಅಣ್ಣ ಒತ್ಕೊಂಡ್ ನಡೀರಿ, ಟೈಮ್ ಅದೆಲ್ಲ, ನಮ್ಮ ಹೆಂಗಸ್ರು ಬರ್ತಾವ್ರೆ, ಒಂದ್ ಮಾತು ಕೇಳ್ಕೊ ಬರ್ತೀನಿ, ನನ್ನ ಭಾಗ ಸರಿಯಾಗಿ ಕೊಡ್ಲಿಲ್ಲ ಅಂತ ಬೈತಿದ್ಲು, ಮಡಗುದೋ ಬೇಡವಾ ಕೇಳ್ಬೇಕು ಅವಳ ಅಂದ. ಹಾಳಾಗ್ ಹೋಲಿ ನಡ್ರಪ್ಪ ತೆಗೆ ಅಂದ್ರು. ಒತ್ಕೊಂಬಂದ್ರು, ಗುಂಡಿ ಒಳಗೆ ಮನಸ್ಸಿದ್ರು. ಏ ಮಡಗ್ರೆ ಹತ್ತು ಸಾವಿರ, ಈಗೇನು ಹತ್ತು ಸಾವಿರ ಮಡಗ್ದ, ಎರಡನೇನು ಹತ್ತು ಸಾವಿರ ಮಡಗ್ದ, ಮೂರನೇನು ಎಲ್ಲ ಅವನು ಇಲ್ಲಿ ಇದ್ನಲ್ಲ, ಇಲ್ಲಿದ್ನಲ್ಲ ಎಲ್ಲ ಅವನು ಹುಡುಕ್ತವ್ರಿಗೆ ಎಲ್ಲೂ ಇಲ್ಲ ಅವನು. ಇಲ್ಲ ಇಲ್ಲೇ ನಿಂತಿದ್ನಲ್ಲ ನನ್ನ ಜೊತೆಲೆ ಬಂದ, ಈಗಿಲ್ಲ ಅಂದ ಒಬ್ಬ. ಫೋನ್ ಮಾಡೋ ಅಂದ್ರು, ಫೋನ್ ಮಾಡಿದ್ರು ಸ್ವಿಚ್ ಆಫ್ ಮಾಡ್ಕೊಬಿಟ್ಟವನು. ಒಬ್ಬ ಅಂದ, ಒಂದು ಹತ್ತು ನಿಮಿಷ ನೋಡಮ್ಮ ಇರಪ್ಪ. ಹತ್ತು ನಿಮಿಷ ಆಯ್ತು, ಇಪ್ಪತ್ತು ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, ಪತ್ತೆನೇ ಇಲ್ಲ ಆಸಾಮಿ. ಒಬ್ಬ ಅಂದಲ್ಲೋ, ದುಡ್ಡಿಡ್ಬೇಕಾಯ್ತದೆ ಅಂತ ಕದ್ದು ಎದ್ಬಿಟ್ಟವನ ನನ್ನ ಮಗ. ಮುಚ್ಚ್ರಿ ಮಣ್ಣ, ನಾವೇನ್ ಮಾಡೋಕ್ಕಾಗಲ್ಲ ಅಂತ. ಇನ್ನೇನ್ ಮಣ್ಣು ಮುಚ್ಚಬೇಕು, ಏನ್ ಸ್ಕೂಟ್ರಲ್ಲಿ ನಿಲ್ಸ್ಬಿಟ್ಟು ಮರದ ಕೆಳಗೆ ನಿಲ್ಸ್ರಪ್ಪೋ ಅಂದ. ಏ ಬತ್ತಾನ್ ಕಣ, ಬತ್ತಾನ್, ದುಡ್ಡು ತರಕ್ ಹೋಗಿದೆ, ಸ್ವಲ್ಪ ಇರ್ರಪ್ಪ, ಬಾಪ ಬಾಪ ಮಡಗಪ್ಪ ಅಂದು. ಬಂದು ಅಪ್ಪನ ಕಾಲ್ದಸ್ಸಿಲ್ ನಿಂತ್ಕೊಂಡ್ ಗುಳೋ ಅಂತ ಅಳ್ತಾನ. ಅಪ್ಪ ಅಪ್ಪ, ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ನೀನು ಆಸ್ತಿ ಎಲ್ಲ ಕೂಡ ಹಾಕಿದ್ದೆ, ಕಷ್ಟಪಟ್ಟು ಓದಿಸಿದ್ದೆ, ನಿನ್ ಋಣ ಕಳಿಯೋದು ನಮ್ಮ ಜವಾಬ್ದಾರಿ ಕಣಪ್ಪ. ರಾತ್ರಿ ನೀನ್ ಕೇಳ್ಕೊಂಡೆ ಎದೆ ಮೇಲೆ ಹತ್ತು ಸಾವಿರ ಮಡಗ್ಬಿಡಿ ಅಂತ, ನಾನು ಮಡಗುವ ಅನ್ಕೊಂಡೆ. ಆಮೇಲೆ ಯೋಚನೆ ಮಾಡಿದೆ, ನಮ್ಮ ಅಪ್ಪನ ಎದೆ ಮೇಲೆ ಕಳೆ ನೋಟ್ ಮಡಗಬಾರ್ದು, ಸೂತ್ಕ ಆಯ್ತದೆ, ಹೊಸ ನೋಟ್ನೆ ತಂದ್ಬಿಡ್ಮ ಅಂತ ಬ್ಯಾಂಕ್ ಹೋಗಿದ್ದೆ ಕಣಪ್ಪ ತರೋಕೆ. ಅವ್ರ ಮನ್ಕೈನಾಗ ಅದೇನೋ ಕಾವೇರಿ ಗಲಾಟಿನ ಬಾಗ್ಲು ಹಚ್ಕೊಂಡೋಗವ್ರು ಕಣಪ್ಪ. ಆದ್ರೆ ನಾನು ನಿಂಗೆ ಮೋಸ ಮಾಡಲ್ಲ ಕಣಪ್ಪ, ಚೆಕ್ ಬರ್ಕ ಬಂದಿವ್ನಿ ಅದನ್ನೇ ಮಡಗ್ತೀನಿ ಕಣಪ್ಪ, ಅದನ್ನೇ ಡ್ರಾ ಮಾಡಿಸ್ಕ ಖರ್ಚು ಮಾಡ್ಕೊಂಡು ಆರಾಮಾಗಿ ನೀನು ಸ್ವರ್ಗಕ್ಕೆ ಹೋಗಪ್ಪ ಅಂದ. ಸುತ್ತ ಕೂತರು, ಎಂತ ನನ್ನ ಮಗ ಊಟವನ್ಲ ಅವನು, ಅಲ್ಲ ಹತ್ತು ಸಾವಿರ ಹೊಡಿಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ ಬಂದವನೇ, ಚೆಕ್ ತಗೊಂಡು ಡ್ರಾ ಮಾಡ್ಸೋಕೆ ಇವನು ಯಾವಾಗ ಹೋದನು, ಎಂಥ ಐಡಿಯಾ ಹುಟ್ಟದಪ್ಪ ಇವನ್ ತಲೆ ಒಳಗೆ ಅಂದ್ರೆ. ಅಪ್ಪ ಅಪ್ಪ ಇನ್ನೊಂದು ಮಾತು ಶ್ರಮಿಸ್ಬೇಕು ಕಣಪ್ಪ, ಆತ್ರಕ್ಕೆ ಬರೆಯುವಾಗ ಕೈ ನಡುಗ್ಬಿಡ್ತು, ಅಪ್ಪನ ಕಳ್ಕೊಂಡ್ ದುಃಖ, ಹತ್ತೊಂದು ಬರಿ ಬದಲು ಮೂವತ್ತು ಸಾವಿರ ಅಂತ ಬರ್ದ್ಬಿಟ್ಟು ಕಣಪ್ಪ, ಹೆಂಗೂ ನಮ್ಮ ಅಣ್ದಿರು ಇಪ್ಪತ್ತು ಮಡ್ಗವ್ರು ಎತ್ಕತೀನಿ ಕಣಪ್ಪ ಅಂತ ಅದನ್ನು ಎತ್ಕೊಂಡು ಮೂವತ್ತು ಸಾವಿರ ಚೆಕ್ಕ ಮಡಗಿಸ್ಬಿಟ್ಟು ಮೂರು ಗಾಡಿ ಮಣ್ಣ ಬಿಗ್ಗಿಯಾಗಿ ಮುಚ್ಚಿಸ್ಬಿಟ್ಟು ಅಚ್ಚುಕಟ್ಟಾಗಿ ಮನೆ ಸೇರ್ಕೊಬಿಟ್ಟ. ಅವ್ರ ಅಪ್ಪಣೆ ಬರ ತೀತೂ ಇಲ್ಲ, ಮೂವತ್ತು ಸಾವಿರ ದುಡ್ಡು ಇಲ್ಲ ಅವನ ಮನ್ಕಣ. ಲೆಕ್ಕ ಉಲ್ಟಾ, ತಾನೊಂದ ಬಗೆದರೆ ಮಾನವ ಬೇರೊಂದ ಬಗೆದೀತು ದೈವ. ಏನೇನೇನೇನೋ ಕಲ್ಪನೆ ನಮ್ಮದೆಲ್ಲ. ಅದಕ್ಕೋಸ್ಕರ ಈ ಜಗತ್ತಿನಲ್ಲಿ ನಾವು ಬದುಕಿದ್ದಾಗ ನಮ್ಮ ಲೆಕ್ಕ, ಮನೆ ಹಬ್ಬ ಹಿಂಗಾಗ್ಬೇಕು, ಹುಡ್ತಬ್ಬ ಹಿಂಗಾಗ್ಬೇಕು, ನನ್ನ ಮನೆ ನಾಮಕರಣ ಹಿಂಗ್, ಇವೆಲ್ಲ ಲೆಕ್ಕ. ಅರೆ ನಾವು ತೀರ್ಕೊಂಡ ಮೇಲೆ ಇಲ್ಲಿ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ, ಲಕ್ಷ್ಮೀ ದೇವಮ್ಮನವ್ರಿಗೆ ಗೊತ್ತಿಲ್ಲ. ನನ್ನ ಕುಟುಂಬಕ್ಕೆ ಇಂಥವ್ರು ಬಂದು ಅನ್ನ ತಿಂತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಇಂಥವ್ರು ಬಂದು ಪದ ಆಡ್ತಾರೆ, ಇದ್ಯಾವುದು ಆ ತಾಯಿಗೆ ಗೊತ್ತಿಲ್ಲ. ಅವ್ರ ಹಣೆ ಬರ ಸಂಸ್ಕಾರ ಯೋಗ ಅಂತ. ಸಾವು ಯಾವ್ಯಾವ ರೂಪದಲ್ಲಿ ಬರ್ತದೆ ಹೇಳಲಿಕ್ಕಾಗೋದಿಲ್ಲ. ಆದ್ರಿಂದ ಇವತ್ತಿನ ಸಂಸ್ಕಾರ ಆ ತಾಯಿಗೆ ಸ್ವರ್ಗದ ಮಾರ್ಗವಾಗಲಿ ಅಂತೇಳಿ ಬೇಡ್ತಾ, ಏನ್ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಮಾಜಿ ಶಾಸಕರು, ಜನಾನುರಾಗಿಗಳು, ಜನಪ್ರಿಯರು, ಜನಸ್ಪಂದನ ಗುಣವುಳ್ಳವರಾದಂಥ ಕೆ ಬಿ ಚಂದ್ರಶೇಖರಣ್ಣನವರ ಮಾನಸ ಪುತ್ರ ಅಂತಲೇ ಬಿಂಬಿತವಾಗಿರ್ತಕ್ಕಂಥ ಮಂಜಣ್ಣನವರ ತಾಯಿ, ದಿವಂಗತ ಶಿವನಂಜೇಗೌಡರ ಧರ್ಮಪತ್ನಿ ಅಮ್ಮ ಲಕ್ಷ್ಮೀ ದೇವಮ್ಮ, ಸಾಕ್ಷಾತ್ ಲಕ್ಷ್ಮಿಯೇ ಆಗಿ ಮನೆ ಬೆಳಗಿದವರು, ಮಕ್ಕಳಿಗೆ ಸಂಸ್ಕಾರ ಕೊಟ್ಟವರು. ಆ ತಾಯಿ ಕಣ್ಮುಂದೆ ಇಲ್ಲ. ಅಮ್ಮನಿಗೆ ನಮ್ಮೆಲ್ಲರ ನಮನವನ್ನ ಈ ಮುಖೇಣವಾಗಿ ಅರ್ಪಣೆ ಮಾಡೋಣ.
ಹೊರಟೆಯ ನನ್ನವ್ವ ಬಿದಿರ ತೇರಲಿ ಯಮನ ಊರಿಗೆ, ಮರಳಿ ಬಾರದ ಶಿವನ ಲೋಕಕ್ಕೆ ಹೊರಟೆಯ ನನ್ನವ್ವ. ಬಿದಿರ ತೇರಲಿ ಯಮನ ಊರಿಗೆ, ಮರಳಿ ಬಾರದ ಶಿವನ ಲೋಕಕ್ಕೆ ಹೊರಟೆಯ. ಶಿವನಂಜೆಗೌಡರ ಮನೆಯ ದೇವತೆ, ಮಕ್ಕಳ ಪಾಲಿಗೆ ಸ್ಫೂರ್ತಿಯ ದೇವತೆ. ಶಿವನಂಜೆಗೌಡರ ಮನೆಯ ದೇವತೆ, ಮಕ್ಕಳ ಪಾಲಿಗೆ ಸ್ಫೂರ್ತಿ ದೇವತೆ. ಎಲ್ಲಿ ನೀ ಕುಳಿತೆಯವ್ವ, ಯಾರ ನೋಡುತ್ತಿರುವೆಯವ್ವ, ಯಾರ ನೋಡುತ್ತಿರುವೆಯವ್ವ. ಹೊರಟೆಯ ನನ್ನವ್ವ ಬಿದಿರ ತೇರಲಿ ಯಮನ ಊರಿಗೆ.